ನಮಸ್ಕಾರ ಕನ್ಯಾ ರಾಶಿಯವರೇ, ಸ್ವಾಗತ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ತಿಂಗಳಾದ ಜನವರಿ ತಿಂಗಳ ಸಂಪೂರ್ಣ ಭವಿಷ್ಯಕ್ಕೆ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಕ್ರಮಬದ್ಧತೆ, ಸ್ಪಷ್ಟತೆ ಮತ್ತು ಒಳನೋಟ ಹೆಚ್ಚಾಗುವ ಸಮಯ. ಸಣ್ಣ ವಿಷಯಗಳಲ್ಲೂ ನೀವು ಆಳವಾಗಿ ಯೋಚಿಸುವಿರಿ ಮತ್ತು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಪ್ರಯತ್ನಿಸುವಿರಿ. ಈ ವಿಡಿಯೋದಲ್ಲಿ ನಾವು ನೋಡಲಿರುವುದು ಒಟ್ಟಾರೆ ಭವಿಷ್ಯ, ಉದ್ಯೋಗ ಮತ್ತು ವೃತ್ತಿ, ಪ್ರೀತಿ ಮತ್ತು ಸಂಬಂಧಗಳು, ಆರೋಗ್ಯ, ಶಿಕ್ಷಣ, ಕುಟುಂಬ ಮತ್ತು ಸಮಾಜ ಜೀವನ ಹಾಗೂ ತಿಂಗಳ ಕೊನೆಯ ಸಲಹೆ. ಜನವರಿ ಎರಡು ಸಾವಿರದ ಇಪ್ಪತ್ತಾರು ಕನ್ಯಾ ರಾಶಿಯವರಿಗೆ ಆತ್ಮಪರಿಶೀಲನೆ ಮತ್ತು ಸುಧಾರಣೆಯ ತಿಂಗಳು. ನಿಮ್ಮ ಜೀವನದ ಅನೇಕ ಕ್ಷೇತ್ರಗಳಲ್ಲಿ ಸರಿಪಡಿಸಿಕೊಳ್ಳಬೇಕಾದ ವಿಷಯಗಳು ಸ್ಪಷ್ಟವಾಗುತ್ತವೆ. ನೀವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ನಿಖರತೆ ಬೇಕೆಂಬ ಮನೋಭಾವ ಹೆಚ್ಚಾಗುತ್ತದೆ. ಆದರೆ ಅತಿಯಾದ ಚಿಂತನೆ ಮತ್ತು ಪರಿಪೂರ್ಣತೆಯ ಹಠ ನಿಮ್ಮನ್ನು ಒತ್ತಡಕ್ಕೆ ಒಳಪಡಿಸಬಹುದು. ಸಹನೆ ಮತ್ತು ಸ್ವೀಕಾರ ಭಾವನೆಯೊಂದಿಗೆ ನಡೆದುಕೊಂಡರೆ ಈ ತಿಂಗಳು ನಿಮಗೆ ಉತ್ತಮ ದಿಕ್ಕು ತೋರಿಸುತ್ತದೆ. ಉದ್ಯೋಗ ಮತ್ತು ವೃತ್ತಿ. ಉದ್ಯೋಗ ಕ್ಷೇತ್ರದಲ್ಲಿ ಕನ್ಯಾ ರಾಶಿಯವರಿಗೆ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ನಿಮ್ಮ ಶ್ರಮ ಮತ್ತು ನಿಷ್ಠೆಯನ್ನು ಮೇಲಾಧಿಕಾರಿಗಳು ಗಮನಿಸುವರು. ವಿಶ್ಲೇಷಣೆ, ಲೆಕ್ಕಪತ್ರ, ಆರೋಗ್ಯ ಸೇವೆ, ಸಂಶೋಧನೆ ಮತ್ತು ಬರವಣಿಗೆ ಕ್ಷೇತ್ರಗಳಲ್ಲಿ ಇರುವವರಿಗೆ ಅನುಕೂಲಕರ ಸಮಯ. ಹೊಸ ಕೆಲಸ ಹುಡುಕುತ್ತಿರುವವರಿಗೆ ಅವಕಾಶಗಳು ನಿಧಾನವಾಗಿ ಸಿಗಬಹುದು, ಆದರೆ ಸ್ಥಿರವಾಗಿರುತ್ತವೆ. ವ್ಯವಹಾರದಲ್ಲಿರುವವರು ವಿವರಗಳಿಗೆ ಹೆಚ್ಚು ಗಮನ ಕೊಡುವ ಅಗತ್ಯವಿದೆ. ಸಣ್ಣ ತಪ್ಪುಗಳು ದೊಡ್ಡ ಸಮಸ್ಯೆಗೆ ಕಾರಣವಾಗಬಹುದು. ಪ್ರೀತಿ ಮತ್ತು ಸಂಬಂಧಗಳು. ಸಂಬಂಧಗಳಲ್ಲಿ ಈ ತಿಂಗಳು ವಾಸ್ತವಿಕತೆ ಹೆಚ್ಚಾಗುತ್ತದೆ. ನೀವು ಭಾವನೆಗಿಂತ ಬುದ್ಧಿಯಿಂದ ಹೆಚ್ಚು ನಿರ್ಧಾರ ತೆಗೆದುಕೊಳ್ಳುವಿರಿ. ಒಬ್ಬರೇ ಇರುವ ಕನ್ಯಾ ರಾಶಿಯವರಿಗೆ ಹೊಸ ಸಂಬಂಧಕ್ಕೆ ಸಮಯ ತೆಗೆದುಕೊಳ್ಳುವ ಮನಸ್ಸು. ಜೋಡಿಗಳಿಗೆ ಪರಸ್ಪರ ತಪ್ಪುಗಳನ್ನು ಹುಡುಕುವುದಕ್ಕಿಂತ ಅರ್ಥಮಾಡಿಕೊಳ್ಳುವ ಪ್ರಯತ್ನ ಅಗತ್ಯ. ವಿವಾಹಿತರ ಜೀವನದಲ್ಲಿ ಸಣ್ಣ ಅಸಮಾಧಾನಗಳು ಕಾಣಿಸಿಕೊಳ್ಳಬಹುದು, ಆದರೆ ಶಾಂತವಾಗಿ ಮಾತಾಡಿದರೆ ಪರಿಹಾರ ಸಿಗುತ್ತದೆ. ಆರೋಗ್ಯ. ಆರೋಗ್ಯದ ವಿಷಯದಲ್ಲಿ ಜೀರ್ಣಕ್ರಿಯೆ ಮತ್ತು ನರಮಂಡಲದ ಮೇಲೆ ಗಮನ ಅಗತ್ಯ. ಅತಿಯಾದ ಕೆಲಸ ಮತ್ತು ಚಿಂತೆಯಿಂದ ದಣಿವು ಕಾಣಿಸಿಕೊಳ್ಳಬಹುದು. ಆಹಾರ ಕ್ರಮದಲ್ಲಿ ಶಿಸ್ತು, ನಿಯಮಿತ ನಿದ್ರೆ ಮತ್ತು ದೇಹಕ್ಕೆ ವಿಶ್ರಾಂತಿ ನೀಡುವುದು ಮುಖ್ಯ. ಯೋಗ ಮತ್ತು ಧ್ಯಾನ ಮನಸ್ಸಿನ ಶಾಂತಿಗೆ ಸಹಾಯಕ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಇದು ಶ್ರಮದ ಫಲ ಕಾಣಿಸುವ ಸಮಯ. ಓದಿನ ಮೇಲೆ ಸಂಪೂರ್ಣ ಗಮನ ಕೊಟ್ಟರೆ ಉತ್ತಮ ಸಾಧನೆ ಸಾಧ್ಯ. ವಿಜ್ಞಾನ, ಗಣಿತ, ವೈದ್ಯಕೀಯ, ತಾಂತ್ರಿಕ ಮತ್ತು ವಿಶ್ಲೇಷಣಾತ್ಮಕ ವಿಷಯಗಳಲ್ಲಿ ಓದುತ್ತಿರುವವರಿಗೆ ಉತ್ತಮ ಪ್ರಗತಿ. ಆತ್ಮವಿಶ್ವಾಸ ಹೆಚ್ಚಿಸಿಕೊಂಡರೆ ಫಲಿತಾಂಶಗಳು ಇನ್ನಷ್ಟು ಉತ್ತಮವಾಗುತ್ತವೆ. ಕುಟುಂಬ ಮತ್ತು ಸಮಾಜ ಜೀವನ. ಕುಟುಂಬದಲ್ಲಿ ಕ್ರಮಬದ್ಧತೆ ಮತ್ತು ಜವಾಬ್ದಾರಿಯ ಭಾವನೆ ಹೆಚ್ಚಾಗುತ್ತದೆ. ಮನೆಯ ಕೆಲಸಗಳಲ್ಲಿ ನಿಮ್ಮ ಪಾತ್ರ ಪ್ರಮುಖವಾಗಿರುತ್ತದೆ. ಸಮಾಜದಲ್ಲಿ ನಿಮ್ಮ ನಿಷ್ಠೆ ಮತ್ತು ಸಹಾಯಕ ಸ್ವಭಾವದಿಂದ ಗೌರವ ಹೆಚ್ಚಾಗುತ್ತದೆ. ಆದರೆ ಇತರರ ತಪ್ಪುಗಳನ್ನು ಹೆಚ್ಚು ಸೂಚಿಸುವುದರಿಂದ ದೂರವಿರುವುದು ಒಳಿತು. ಮನೆಯವರ ಆರೋಗ್ಯದ ಬಗ್ಗೆ ಗಮನ ಕೊಡುವ ಅಗತ್ಯ ಇರಬಹುದು. ಒಟ್ಟಾರೆ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಕನ್ಯಾ ರಾಶಿಯವರಿಗೆ ಸುಧಾರಣೆ, ಶಿಸ್ತು ಮತ್ತು ಒಳನೋಟದ ತಿಂಗಳು.
ಪರಿಪೂರ್ಣತೆಯ ಹಿಂದೆ ಓಡುವುದಕ್ಕಿಂತ ಪ್ರಗತಿಯನ್ನು ಸ್ವೀಕರಿಸಿ. ಸ್ವಲ್ಪ ಸಡಿಲ ಮನಸ್ಸಿನಿಂದ ನಡೆದುಕೊಂಡರೆ ಈ ತಿಂಗಳು ನಿಮ್ಮ ಜೀವನಕ್ಕೆ ಸ್ಥಿರತೆ ಮತ್ತು ಶಾಂತಿ ತರಲಿದೆ. ಇದು ನಿಮ್ಮ ಕನ್ಯಾ ರಾಶಿಯ ಜನವರಿ ತಿಂಗಳ ಸಂಪೂರ್ಣ ಭವಿಷ್ಯ. ಇಂತಹ ಉಪಯುಕ್ತ ಮಾಹಿತಿಗಾಗಿ ಚಾನಲ್ಗೆ ಚಂದಾದಾರರಾಗಿ, ವಿಡಿಯೋಗೆ ಮೆಚ್ಚುಗೆ ನೀಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ.